ಭೀಮನ ಅಮಾವಾಸ್ಯೆ ತಾಯಿ ಶ್ರೀ ಚೌಡೇಶ್ವರಿ ಅಮ್ಮನವರ ವರ್ಧಂತಿ ಮಹೋತ್ಸವದ ಅಂಗವಾಗಿ ಪೂಜಾ ಕಾರ್ಯಕ್ರಮಗಳ ಸಂಭ್ರಮ. ದೇವಿಯ ಉತ್ಸವ ಮೂರ್ತಿಗೆ ಪ್ರಾಕಾರೋತ್ಸವದ ಅಂಗವಾಗಿ ನಡೆದ ಅಡ್ಡ ಪಲ್ಲಕ್ಕಿ ಉತ್ಸವ. ಹರಿದು ಬಂದ ಭಕ್ತ ಸಾಗರ, ಮೊಳಗಿದ ಜಯಘೋಷಗಳು. ಕೃಷ್ಣರಾಜಪೇಟೆ ಪಟ್ಟಣದ ಹೊರವಲಯದ ಹೇಮಗಿರಿ ರಸ್ತೆಯ ಸಮೀಪದ ಬೆಂಗಳೂರು ಜಲಸೂರು ರಾಜ್ಯ ಹೆದ್ದಾರಿಯ ಪಕ್ಕದಲ್ಲಿರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ದೇವಿಯ ವರ್ಧಂತಿ ಮಹೋತ್ಸವದ ಅಂಗವಾಗಿ ಪ್ರಾಕಾರೋತ್ಸವ, ಅಡ್ಡ ಪಲ್ಲಕ್ಕಿ ಉತ್ಸವ, ಉಯ್ಯಾಲೋತ್ಸವ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮಗಳು ಶ್ರದ್ಧಾಭಕ್ತಿಯಿಂದ ನಡೆದವು. ಇಂದು ಆಷಾಢ ಮಾಸದ ಕೊನೆಯ ದಿವಸವಾದ ಭೀಮನ ಅಮಾವಾಸ್ಯೆಯ ಜೊತೆಗೆ ತಾಯಿ ಶ್ರೀ ಚೌಡೇಶ್ವರಿ ಅಮ್ಮನವರ ಜನ್ಮದಿನದ ಮಹೋತ್ಸವ ಕೂಡ ಇರುವುದರಿಂದ ದೇವಾಲಯಕ್ಕೆ ಭಕ್ತರ ದಂಡೆ ಹರಿದು ಬಂದಿತ್ತು. ಸಾವಿರಾರು ಭಕ್ತಾದಿಗಳು ಸರತಿಯ ಸಾಲಿನಲ್ಲಿ ನಿಂತು ಅಮ್ಮನವರ ದರ್ಶನವನ್ನು ಪಡೆದು ಕೃತಜ್ಞರಾದರು. ಶ್ರೀ ಚೌಡೇಶ್ವರಿ ಅಮ್ಮನವರ ವರ್ಧಂತಿ ಮಹೋತ್ಸವದ ಅಂಗವಾಗಿ ಭಕ್ತಾದಿಗಳಿಗೆ ಇಂದು ಸಿಹಿ ಪೊಂಗಲ್, ಉಪ್ಪಿಟ್ಟು, ಸಜ್ಜಪ್ಪ ಹಾಗೂ ಅನ್ನಪ್ರಸಾದವನ್ನು ವಿತರಿಸಲಾಯಿತು. ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಹಾಗೂ ಉದ್ಯಮಿಗಳಾದ ಕೆಎಚ್ಆರ್ ಚಂದ್ರಶೇಖರ್ ಮಾತನಾಡಿ, ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಹಾಗೂ ಕೋರಿಕೆಗಳನ್ನು ಈಡೇರಿಸಿ ಹರಸಿ ಆಶೀರ್ವದಿಸುತ್ತಿರುವ ತಾಯಿ ಚೌಡೇಶ್ವರಿಗೆ ಅಪಾರವಾದ ಶಕ್ತಿ ಇದೆ. ಇಂದು ಚೌಡೇಶ್ವರಿ ಅಮ್ಮನವರ ಜನ್ಮದಿನದ ಅಂಗವಾಗಿ ತಾಯಿಯ ಶಿಲಾಮೂರ್ತಿಯನ್ನು ವಿಶೇಷವಾಗಿ ಬೆಳ್ಳಿ ಕವಚಗಳಿಂದ ಅಲಂಕಾರ ಮಾಡಿ ಉತ್ತಮ ಮೂರ್ತಿಗೆ ವಿವಿಧ ಬಗೆಯ ಹೂಗಳಿಂದ ಸಿಂಗರಿಸಲಾಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿರುವ ಭಕ್ತಾದಿಗಳು ಚೌಡೇಶ್ವರಿ ಅಮ್ಮನವರ ವರ್ಧಂತಿ ಮಹೋತ್ಸವ ಹಾಗೂ ಅಡ್ಡ ಪಲ್ಲಕ್ಕಿ ಪ್ರಾಕಾರೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದು ಹೇಳಿದರು. ರಾಜ್ಯದ ಮಾಜಿ ಸಚಿವರಾದ ಡಾಕ್ಟರ್ ನಾರಾಯಣಗೌಡ ದೇವಕಿ ದಂಪತಿಗಳು, ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೆ ಶ್ರೀನಿವಾಸ್, ದಾನಿಗಳು ಹಾಗೂ ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ, ಪುರಸಭೆ ಮಾಜಿ ಅಧ್ಯಕ್ಷ ಕೆಸಿ ವಾಸು, ದಾನಿಗಳಾದ ಕೆಆರ್ ನಾಗರಾಜ ಶೆಟ್ಟಿ, ಶ್ರೀಮತಿ ಪರಿಮಳ ನಾಗರತ್ನಮ್ಮ ಸಿದ್ದಪ್ಪ ಶೆಟ್ಟಿ, ಶ್ರೀರಂಗಪಟ್ಟಣ ಕುಮಾರಸ್ವಾಮಿ, ಕಬಾಬ್ ನಾರಾಯಣಪ್ಪ, ಕೆಎಸ್ ಮೋಹನ್ ಕುಮಾರ್, ಪೊಲೀಸ್ ಮಹದೇವಯ್ಯ, ಮಧುಸೂದನ್, ರವಿನಂದನ, ಕೆಜಿ ಕುಮಾರ್, ನೇಕಾರ ತೊಗಟವೀರ ಸಮಾಜದ ಮುಖಂಡರಾದ ಕೆಆರ್ ಪುಟ್ಟಸ್ವಾಮಿ, ಕೆಆರ್ ಮಹೇಶ್, ವಿದ್ಯಾರ್ಥಿ ಭಂಡಾರ ಸುರೇಶ್, ಪಶುಸಂಗೋಪನಾ ಇಲಾಖೆಯ ಕೆಸಿ ಸೋಮ, ಪ್ರೇಮ ಶ್ರೀಕೃಷ್ಣ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ದೇವಿಯ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಧನ್ಯತಾ ಭಾವವನ್ನು ಮೆರೆದರು. ಸಾಂಸ್ಕೃತಿಕ ಸಂಘಟಕ ವೇದಬ್ರಹ್ಮ ಶ್ರೀ ರವಿಶಾಸ್ತ್ರಿ ಅವರು ಪೂಜಾ ಕಾರ್ಯಕ್ರಮಗಳು ಹಾಗೂ ವಿಧಿವಿಧಾನಗಳ ನೇತೃತ್ವ ವಹಿಸಿದ್ರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಚೌಡೇಶ್ವರಿ ದೇ ಸೇವಾ ಎಲ್ಲ ಭಕ್ತಾದಿಗಳಿಗೆಲ್ಲರಿಗೂ ನಮ್ಮ ಚೌಡೇಶ್ವರಿ ಸೇವಾ ಟ್ರಸ್ಟ್ ಅವರ ವತಿಯಿಂದ ನಮಸ್ಕಾರಗಳು. ಇವತ್ತು ನಮ್ಮ ಚೌಡೇಶ್ವರಿ ತಾಯಿಯವರದ ಜನ್ಮ ದಿನಾಚರಣೆ. ಅದರಿಂದ ಇದನ್ನು ಚೌಡೇಶ್ವರಿ ವರ್ಧಂತಿ ಅಂತ ಅಂದ್ಬಿಟ್ಟು ನಾವು ನಮ್ಮ ಕೆ ಆರ್ ಪೇಟೆ ಚೌಡೇಶ್ವರಿ ಸಹಕಾರ ಸ- ಸೇವಾ ಸಂಘದವರ ಮಧ್ಯೆ ನೆರವೇರಿಸ್ತಾ ಮತ್ತು ಭಕ್ತಾದಿಗಳ ಸಹಕಾರದಿಂದ ನೆರವೇರಿಸ್ತಾ ಇದ್ದೀವಿ. ತಾವೆಲ್ಲರೂ ಸ- ತಾವು ಈ ಚೌಡೇಶ್ವರಿ ತಾಯಿಯ ದರ್ಶನ ಮಾಡಿ ಅವಳ ಕೃಪೆ ಪಾತ್ರಕ್ಕೆ ಇದಾಗಬೇಕು ಅಂತ ತಮ್ಮನ್ನೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಚೌಡೇಶ್ವರಿ ತಾಯಿಯ ಆ, ಸೇವಾ ಇದನ್ನು ಸ- ನಾವು ಎಂಟು ಒಂಬತ್ತು ವರ್ಷಗಳಿಂದನೂ ಕೂಡ ಇವಾಗ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಇದು ಬಹಳ ಚೆನ್ನಾಗಿ ನಡೀತಾ ಇದೆ. ಎಲ್ಲರಿಗೂ ಚೌಡೇಶ್ವರ ಆಶೀರ್ವಾದ ಇರಲಿ ಅಂತ ಅಂದ್ಬಿಟ್ಟು ಎಲ್ಲರಗಳ ಪರವಾಗಿ ತಾನು ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ.
ದಿನ ಹತ್ತನೇ ವರ್ಷದ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಅಮ್ಮನವರಿಗೆ ವಿಶೇಷವಾದ ಅಲಂಕಾರ ಮತ್ತು ಪೂಜಾ ಸೇವೆ ಸಲ್ಲಿಸಲಾಗಿದೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳಿಕೊಳ್ತೇವೆ. ಹನ್ನೊಂದು ಗಂಟೆಗೆ ಪ್ರಾಕಾರೋತ್ಸವ ಮತ್ತು ಉಯ್ಯಾಲೋತ್ಸವವನ್ನು ಏರ್ಪಡಿಸಲಾಗಿದೆ. ಮಧ್ಯ ತದನಂತರ ಭೋಜನ ಏರ್ಪಾಡು ಮಾಡಲಾಗಿದೆ. ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಿ ಕೃತಾರ್ಥರಾಗಬೇಕೆಂದು ಕೇಳಿಕೊಳ್ತೇವೆ. ಟ್ರಸ್ಟ್ನ ಪರವಾಗಿ ಚಂದ್ರಶೇಖರ್.
ಕೆ ಆರ್ ಪೇಟೆಯ ಹೇಮಗಿರಿಯ ರಸ್ತೆಯಲ್ಲಿರುವ ಮೈಸೂರು ಜಲ್ಸೂರು ಬೈಪಾಸ್ ರಸ್ತೆಯಲ್ಲಿರುವ ನಿಮಗೆ ಕೇಳಿದ್ದನ್ನು ಕರುಣಿಸುವ ಭವ್ಯ ಚೌಡೇಶ್ವರಿ ಶ್ರೀ ಕ್ಷೇತ್ರ ಅಮ್ಮನವರಿಗೆ ಎಲ್ಲ ಭಕ್ತಾದಿಗಳಿಗೆ ಸ್ವಾಗತ ಕೊಡ್ತಾ ಇದ್ದೀನಿ. ಈ ದಿನ ಶ್ರೀ ಚೌಡೇಶ್ವರಿ ಅಮ್ಮನವರ ವರ್ಧಂತಿ ಜೊತೆಗೆ ಭೀಮನಾಮ ಇರೋದ್ರಿಂದ ಈ ದಿನ ಬೆಳಗ್ಗೆಯಿಂದ ಅಮ್ಮನವರಿಗೆ ವಿಶೇಷ ಪೂಜೆ ಮತ್ತು ಅಲಂಕಾರ ಮಾಡಿಸಿದ್ದೀವಿ. ಈ ಹನ್ನೊಂದು ಗಂಟೆ ನಂತರ ನಾವು ಶ್ರೀ ಚೌಡೇಶ್ವರಿ ಅಮ್ಮನವರ ಪ್ರಾಕಾರೋತ್ಸವ ಕೂಡ ಮಾಡಿದ್ವಿ. ಮಧ್ಯಾಹ್ನ ಒಂದು ಗಂಟೆ ನಂತರ ಶ್ರೀ ಚೌಡೇಶ್ವರಿ ಅಮ್ಮನವರ ಉಯ್ಯಾಲೆ ಉತ್ಸವ ಕೂಡ ನಾವು ಇಲ್ಲಿ ಏರ್ಪಾಡು ಮಾಡಿದ್ವಿ. ಜೊತೆಗೆ ಇಲ್ಲಿಗೆ ದೇವಸ್ಥಾನಕ್ಕೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಬೆಳಗ್ಗೆಯಿಂದಲೇ ಸಂಜೆ ತನಕನೂ ಪೂರ್ಣಾವಧಿಯಲ್ಲಿ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲ ಭಕ್ತಾದಿಗಳು ಅಮ್ಮನವರ ಈ ಉತ್ಸವದಲ್ಲಿ ಪಾಲ್ಗೊಂಡು ಅಮ್ಮನವರ ಪ್ರಸಾದ ಸ್ವೀಕಾರ ಮಾಡಿ ಅನ್ನ ಸಂತರ್ಪಣೆಗೆ ಸಾವಧಾನವಾಗಿ ತಾವೆಲ್ಲರೂ ಸಹಕಾರ ನೀಡಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.